ಇಲಕಲ್ ತಾಲೂಕಿನ ಹೇರೂರ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ಈ ಶಾಲೆಯ ಅವ್ಯವಸ್ಥೆ ನೋಡಿದರೆ ಇದು ಶಾಲೆಯೋ ಅಥವಾ ಕೊಂಡವಾಡವೋ ಗೊತ್ತಾಗುವುದಿಲ್ಲ. ಇಲಕಲ್ ತಾಲೂಕು ಆಗಿ ಇಷ್ಟೂ ವರ್ಷವಾದರೂ ಶಾಲೆಯ ನಾಮಫಲಕದಲ್ಲಿ ಇನ್ನೂ ತಾಲೂಕು ಹುನಗುಂದ್ ಇದೆ. ಇನ್ನು ಮಳೆ ಬಂದರೇ ಸಾಕು ವಿದ್ಯಾರ್ಥಿಗಳು ಪಾಠ ಕೇಳಲು ಯಾವದಾದರೂ ಗುಡಿ ಗುಂಡಾರ ನೋಡಿಕೊಳ್ಳಬೇಕು. ಇಲ್ಲಿನ ಜನ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹೇಳಿದರೂ ಯಾವದೇ ಪ್ರಯೋಜನವಾಗಿಲ್ಲ. ಇಲ್ಲಿನ ಪರಿಸ್ಥಿತಿ ನೋಡಿದರೆ ಗೊತ್ತಾಗುತ್ತದೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಷ್ಟು ನಿದ್ದೆಗೆ ಜಾರಿದ್ದಾರೆ ಅಂತ. ಈಗಲಾದರೂ ಎಚ್ಚತ್ತು ಬಡ ವಿದ್ಯಾರ್ಥಿಗಳು ಕಲಿಯಲು ಅನುಕೂಲ ಮಾಡಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಹತ್ತೊಂಬತ್ತು ನೂರ ಐವತ್ನಾಲ್ಕರಾಗ ಆಗೈತೆ ನೋಡ್ರಿ. ತಾಲೂಕು ಬೋರ್ಡ್ ಚೇರ್ಮನ್ರು ಇವ್ರು ಇದ್ದರೆ ಕಂಪ್ಲಿ ಜಡಿಯಪ್ಪನವರು ತಾಲೂಕು ಬೋರ್ಡ್ ಚೇರ್ಮನ್ ಇದ್ದಾಗ ಅವ್ರು ಮಾಡ್ಯಾರ.
ನಾವು ಕೇಳ್ಕೊಂಡ್ವಿ. ಅವರು ಸ್ಯಾಂಕ್ಷನ್ ಮಾಡಿ ಅದನ್ನು ಮೂರು ಕೋಲಿ ಇಲ್ಲಿ ನಿಂತಿದ್ದೀನಿ ನಮ್ಮದು ಊರನ್ ಪಟ್ಟಿ.
ಅದ ರೀ, ಅವಾಗ ಕಟ್ಟಿದ ರಿಪೇರಿ ರಿಪೇರಿ ಅನ್ನೋದು ಏನ್ ಯಾರು ಬಂದಿಲ್ಲ.
ಈ ಈ ಕುಂಬಿತನ ಅದು ಏನೈತೆ ನೋಡ್ರಿ, ಬಾಗಿಲಿನ ಮೇಲೆ ಅಲ್ಲಿ ತನ ಊರನ್ ರೊಕ್ಕ ಆತ ಅಲ್ಲಿಗೆ ರೊಕ್ಕ ಆಗಿಂದ ಅವ್ರು ಬಂದಾಗ ಪಟ್ಟಿ ಎತ್ತಕ್ಕೆ ಬಂದಿದ್ರು ಹೈಸ್ಕೂಲು ಊರಾಕ. ಇದು ಒಂದು ನಿಂತು ಬಿಟ್ಟದ್ ನೋಡ್ರಿ ನಮ್ಮ ರೊಕ್ಕ ಆತ ನಿಂದ ಅವ್ರು ತಾಲೂಕು ಚೇರ್ಮನ್ರಿದ್ರು, ಅದೊಂದು ಸ್ಯಾಂಕ್ಷನ್ ಮಾಡಿ ಮೂರು ಕೂಲಿ ಹೊಂತ ಹಾಕ್ಯಾರ.
ಹಾ, ಶಾಸಕರು ಬಂದು ನೋಡ್ಕೊಂಡು ಹೋಗ್ಯಾರ್ರಿ. ನೋಡ್ಕೊಂಡು ಹೋಗಿದ್ರು ಏನೂ ಮಾಡಿಲ್ಲ. ನಮ್ಮ ಮಕ್ಕಳ ನಾವು ಅಂತ ಕೆಲಸ ಅಂತರಿಗೆ ಈ ಬಡ ಮಕ್ಕಳು ಇರ್ತಾರೆ, ಇದ್ದಂಥ ಮಕ್ಕಳಿಗೆ ಅವರು ಇದ್ದರು ಎಲ್ಲಾರ ಕಳಿಸ್ತಾರೆ. ಕಳಿಸಿದ್ರು ಶಾಸಕರು ನೋಡಿ ಹೋದ್ರು ಯಾರು ಏನೂ ಮಾಡಿಲ್ಲ. ಈಗ ಎರಡ್ ಸಾವಿರದ ಹದಿನಾಲ್ಕರದ್ದಾನು ನಾವು ಇದಕ್ಕೆ ಪ್ರಯತ್ನ ಮಾಡ್ಕೊಂತೀವಿ, ಯಾರು ಏನೂ ಮಾಡಿಲ್ಲ. ಈ ಮಾಡ್ಲಾರ್ಕು ಮತ್ತೆ ಈ ಮಿಕ್ಕಿ ಇವತ್ತು ಹುಡುಗ್ರನ್ನ ಸಾಲಿ ಬಿಟ್ಟು ಮಠದಾಗಂತರ ಹಾಕಿದ್ದೀವಿ ರೀ.
ಮುಂದೆ ಏನ್ ಮಾಡ್ತೀರಿ ಈಗ?
ಮುಂದೆ ಏನಂತ ಈಗ ಎಲ್ಲ ಹೇಳಕ್ ನಿಂತೀವಲ್ರಿ ಸರ್, ಹಿಂಗೆ ಹೇಳಿದ್ರು ಯಾರು ಕಣ್ ತೆರಿಲಿಕ್ಕಂದ್ರೆ ಏನ್ ಮಾಡಂಗದೀವ್ರಿ ನಾವು? ಕಣ್ ತೆರಿಬೇಕ್ರಿ ನಾವು, ಹಂಗ ತೆರಿಯಕ್ ಬರ್ತನ್ರಿ ಎಲ್ಲ ಅವರು ಹೇಳಿ ಶಾಸಕರಿಗೆ ತೋರಿಸಿವಿ, ಯಾರು ಮುಖ್ಯಸ್ಥರು ಇರ್ತಾರೆ ಅವ್ರಿಗೆಲ್ಲರಿಗೂ ಹೇಳಿವಿ, ಹೇಳಿದ್ರು ಯಾರು ಮಾಡಿಲ್ಲ.
ಅಣ್ಣ ಮಳೆ ಮಳೆ ಬಂದಾಗ ಗಾಳಿ ಗಾಳಿ ಬಂದ ಹಂಚ್ ಬೀಳ್ತಾವಣ್ಣ. ಅದಕ್ಕಂದ್ರ ನಮಗ್ ಭಯ ಆಕತಿ, ತಲಿ ಬಿದ್ದ ಹೊಡಿತಣ ನೋವ್ ಆಕತಿ.
ಈ ರೂಮ್ಗಳೆಲ್ಲ ಮಳೆ ಬಂದರೆ ಎಲ್ಲ ಸೋರಾಕಿಂತಾವ, ಹುಡುಗರು ಸರಿಯಾಗಿ ಇಲ್ಲಿ ಕಲಿಯೋಕೆ ಆಗೋದಿಲ್ಲ. ಮತ್ತು ಈಗ ಶ್ರೀಮಂತ ಹುಡುಗರು ಎಲ್ಲಾರ ಡೊನೇಷನ್ ಹಚ್ಚಿ ಎಲ್ಲಾರ ಹೊರಗಡೆ ಹೋಗ್ತಾರೆ, ಇಲ್ಲಿ ಬಡ ಹುಡುಗರಿಗೆ ತೊಂದರೆ ಆಗ್ತದೆ.
ನಮ್ಮ ಶಾಲೆನೇ ಪ್ರಥಮವಾದ, ನಾವು ಹುಟ್ಟೋಕ್ಕಿಂತ ಪೂರ್ವದಲ್ಲೇ ಶಾಲೆ ಹುಟ್ಟಿದೆ. ಅಂದಿನಿಂದ ಇವತ್ತಿನವರೆಗೆ ಅದಕ್ಕೊಂದು ಏನು ವ್ಯವಸ್ಥೆ ದುರಸ್ತಿಗೆ ಕಾರ್ಯ ನಡೆದಿಲ್ಲ. ಹೀಗಾಗಿ ಮಕ್ಕಳು ಕೈಯಲ್ಲಿ ಜೀವ ಹಿಡಿದುಕೊಂಡು ಶಾಲೆ ಕಲಿಯುವಂಥ ಪರಿಸ್ಥಿತಿ ನಮ್ಮೂರಾಗಿದೆ. ಆದ ಕಾರಣ ಮೇಲಾಧಿಕಾರಿಗಳಾಗಲಿ ಅಥವಾ ಇನ್ನುಳಿದಂಥ ರಾಜಕಾರಣಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಶಾಲೆಯ ಬಗ್ಗೆ ಬಹಳಷ್ಟು ಕಾಳಜಿ ಇಲ್ಲ. ಈಗ ಈ ರೀತಿ ಆದರೆ ಮುಂದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಹಳಷ್ಟು ಅನಾನುಕೂಲ ಆಗುತ್ತಂತ ನಮ್ಮ ಅಭಿಪ್ರಾಯ. ಆದ ಕಾರಣ ತಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗಾಗಲಿ ಅಥವಾ ಒಂದು ಶಿಕ್ಷಣ ಇಲಾಖೆಗಾಗಲಿ ಮನವರಿಕೆ ಮಾಡಿಕೊಂಡು ಏನಾದರೂ ಮಾಡಿ ನಮ್ಮ ಶಾಲೆಯನ್ನು ಒಂದು ವ್ಯವಸ್ಥಿತ ರೀತಿಯೊಳಗ ಅದನ್ನು ಮೊದಲಿನ ಶಾಲೆಯನ್ನು ಡೆಮಾಲಿಷ್ ಮಾಡ್ಯಾರ ಕಟ್ಟಿ ಹೊಸ ಶಾಲೆ ಕಟ್ಟಬಹುದು. ಇಲ್ಲದೇ ಇದ್ರೆ ಅದಕ್ಕೆ ಮೇಲ್ಛಾವಣಿ ಆದರೂ ಒಂದು ವ್ಯವಸ್ಥೆ ಮಾಡುವಂತ ಒಂದು ವಿಚಾರ ಸರ್ಕಾರಕ್ಕಾಗ್ಲಿ ಅಥವಾ ಮೇಲಾಧಿಕಾರಿಗಳಿಗಾಗಲಿ ತಾವು ಈ ಒಂದು ಜನರ ಮುಖಾಂತರ ತಿಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇವೆ. ಈಗ ಮಕ್ಕಳ ವಿದ್ಯಾಭ್ಯಾಸ ಬಹಳಷ್ಟು ಕುಂಠಿತವಾಗುತ್ತೆ. ಯಾಕಂದ್ರೆ ಮಳೆ ಸ್ವಲ್ಪ ಒಂದು ಸರು ಬಂತು ಅಂತಂದ್ರ ಮೈ ಮೇಲೆಲ್ಲ ಸರ್ಗಳಿಗೆ ನೀರು ಮತ್ತು ವಿದ್ಯಾರ್ಥಿಗಳಿಗೂ ತೊಂದರೆ ಆಗುತ್ತೆ, ನೆಲ ಹಾಸಿಗೆ ಎಲ್ಲ ತೋದು ಹೋಗ್ಬಿಡುತ್ತೆ. ಹೀಗಾಗಿ ಕುಂತು ಓದುವುದಾದ್ರೂ ಹೇಗೆ, ಬರೆಯೋದಾದ್ರೂ ಹೇಗೆ, ಈ ರೀತಿಯಾಗಿ ಈ ಒಂದು ನಮ್ಮ ಶಾಲೆಯ ಪರಿಸ್ಥಿತಿ ಆಗಿದೆ. ಆದ ಕಾರಣ ಮೇಲಾಧಿಕಾರಿಗಳು ಇದರ ಬಗ್ಗೆ ಸೂಕ್ತವಾದಂತ ಕ್ರಮವನ್ನು ಕೈಗೊಳ್ಳಬೇಕಂತ ಎಲ್ಲ ಗ್ರಾಮಸ್ಥರ ಪರವಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ವಿ.
ಬಿ ಒ ಸಾಹೇಬ್ರಿಗೆ ಹೇಳಿವ್ರಿ, ಎಲ್ಲರಿಗೂ ಹೇಳೈತ್ರಿ, ಯಾರು ಏನು ಏನಕ್ಕೆ ಇದು ಮಾಡಿಲ್ಲ.
ಹುಡುಗರು ಶಾಲೆಯಲ್ಲಿ ಕಲಿತಾರೆ.
ಇದೇ ಶಾಲೆ ಒಳಗಡೆ ಕಲಿತಾರೆ ಸರ್.
ಇವತ್ತ ಮಠದಾಗ ಕುಂದಿಸಿವ್ರಿ,
ಇವತ್ತು ಮಠದಾಗ ಕಳ್ಸಿವ್ರಿ,
ಇವತ್ತ ಇವತ್ತ.
ನೀರ್ ತುಂಬಿದಕ್ ಮಠದಾಗ ಕಳಿಸಿವಿ, ಅಲ್ಲಲ್ಲೇ ಕಳಿಸಿವ್ರಿ. ಈ ನೀರ್ ತುಂಬಿದ್ರು.
ನೀರು ತುಂಬಿದ್ದೇನ್ರಿ ಈಗ?
ಸರ್, ಅದು
ಈಗ ಚಾವಣಿ ಬಿದ್ದು ಎಷ್ಟು ದಿವಸ ಆತ್ರಿ ಈಗ?
ಹಾ,
ಈಗಾಗಲೇ ಭಾಳ ದಿವಸ ಆತ್ರಿ ಅದು.
ಭಾಳ ದಿವಸ ಆತ್ರಿ.
ಯಾವುದೇ ಅಧಿಕಾರಿಗಳು ಇಲ್ಲಿ ಬಂದಿಲ್ಲ.
ಯಾರು ಅಧಿಕಾರಿಗಳು ಬಂದು ಯಾರು ಏನು ಮಾಡಿಲ್ರಿ. ಈ ಶಾಸಕರು ಮಾಡಿಲ್ಲ,
ಅಧಿಕಾರಿಗಳಿಗೆ
ಅಲ್ಲ, ಅದೇ ಕಿಲಿ
ಮಾ ಅಧಿಕಾರಿಗಳಿಗೂ ಹೇಳತ್ರಿ, ಯಾರು ಏನು ಮಾಡಿಲ್ಲ.
ಅಧಿಕಾರಿಗಳಿಗೆ ಇಲ್ಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಬರ್ರಿ ಬರ್ರಿ.